ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ಅಸೂಯೆ ಪಡುವಂತಹ ಹೆಂಡತಿ, ಇದ್ರ ಬಗ್ಗೆ ಹೇಳ್ತೀನಿ. ಒಬ್ಬ ಧರ್ಮಾತ್ಮ ವ್ಯಕ್ತಿ ಇದ್ದ. ಅವನ ಹೆಂಡತಿ ಮಾತ್ರ ಅತ್ಯಂತ ಜಿಪುಣ ಸ್ವಭಾವದವಳು ಮತ್ತೆ ಅಹಂಕಾರಿ ಸ್ವಭಾವದವಳು, ಮಾತ್ಸರ್ಯ ಸ್ವಭಾವದವಳು. ಧರ್ಮ ಕರ್ಮ ಅವಳಿಗೆ ಗೊತ್ತಿಲ್ಲ. ಅವಳು ಭೋಗ ವಿಲಾಸದಲ್ಲಿಯೇ ಎಲ್ಲ ಕಾಲಗಳನ್ನ ಕಳೆಯುವವಳು. ಆದ್ರೆ ಈ ಧರ್ಮಾತ್ಮ ವ್ಯಕ್ತಿ ಹಾಗಲ್ಲ. ಈ ಧರ್ಮಾತ್ಮ ವ್ಯಕ್ತಿ ಒಂದು ನಿಯಮ ಮಾಡಿದ್ದ ಏನು ಅಂತಂದ್ರೆ, ಯಾವುದೇ ದಿಗಂಬರ ಮುನಿರಾಜರು ಬಂದಿದ್ದರೆ ಅವರಿಗೆ ಆಹಾರ ಕೊಟ್ಟು ಅವರ ಪಿಂಚಿ ಮತ್ತೆ ಕಮಂಡಲು ಹಳೆಯದಾದ ಪಕ್ಷದಲ್ಲಿ ಅದನ್ನು ತಗೊಂಡು ತಾನು ಇಟ್ಟುಕೊಂಡು ಅವರಿಗೆ ಹೊಸ ಪಿಂಚಿ ಮತ್ತೆ ಕಮಂಡಲನ್ನ ಕೊಟ್ಟು ಕಳುಹಿಸುತ್ತಿದ್ದ ಆ ವ್ಯಕ್ತಿ. ಅಷ್ಟು ಧರ್ಮಾತ್ಮ ಇದ್ದ. ಒಂದು ಸಮಯದಲ್ಲಿ ಆ ವ್ಯಕ್ತಿ ಎಲ್ಲಿಗೋ ಹೊರಗಡೆ ಒಂದು ಸ್ವಲ್ಪ ಹೋಗಿದ್ದ, ದೂರ ನದಿ ಹತ್ರ ಹೋಗಿದ್ದ. ಆವಾಗ ಒಬ್ರು ದಿಗಂಬರ ಮುನಿಗಳು ಅಲ್ಲಿಗೆ ಆಹಾರಕ್ಕೆ ಅಂತ ಹೇಳಿ ಬಂದ್ರು. ಆದರೆ ಅವಳ ಅಂದ್ರೆ ಅವನ ಹೆಂಡತಿ ಮನೇಲಿದ್ಲು. ಅವಳು ದಿಗಂಬರ ಮುನಿಗಳಿಗೆ ಹೇಳಲು, ನೀವು ಯಾಕೆ ಬಂದ್ರಿ, ನಮ್ಮ ಮನೆ ಹತ್ರ ಆಹಾರಕ್ಕೆ ಬರಬೇಡ್ರಿ, ನಮ್ಮ ಗಂಡ ಬಹಳ ಕ್ರೂರ ಇದ್ದಾನೆ, ನೋಡ್ರಿ ಒಳಗಡೆ ಬನ್ನಿ ನೋಡಿ ಅಂತ ಹೇಳಿ ಆ ದಿಗಂಬರ ಮುನಿಯನ್ನ ಒಳಗಡೆ ಕರ್ಕೊಂಡು ಹೋಗಿ ತೋರ್ಸಲ್ಲು. ನೋಡ್ರಿ ಇಲ್ಲಿ ಪಿಂಚಿ ಕಮಂಡಲುಗಳು ಕಾಣ್ತಾ ಇದಾವಲ್ಲ ಬಹಳ ಎಲ್ಲನ, ಇದು ಏನ್ ಗೊತ್ತಿದೆಯಾ ನಿಮ್ಗೆ? ನನ್ನ ಗಂಡ ಮುನಿಗಳನ್ನ ಆಹಾರಕ್ಕೆ ಒಳಗಡೆ ಕರ್ಕೊಂಡು ಹೋಗ್ತಾನೆ, ಮತ್ತೆ ಅವರನ್ನ ಹೊಡೆದು ಹೊರಗಡೆ ಹಾಕ್ತಾನೆ, ಎಲ್ಲಾರು ದೂರ ಶವ ತಗೊಂಡೋಗಿ ಹಾಕ್ತಾನೆ. ಪಿಂಚಿ ಕಮಂಡಲುಗಳು ನೋಡ್ರಿ ಒಳಗಡೆ ಎಷ್ಟು ರಾಶಿ ಬಿದ್ದಿದಾವೆ ಅಂತ ಆ ರೀತಿ ಹೇಳಿಬಿಟ್ಲು. ಉಲ್ಟಾ ಹೇಳಿದ್ಲು ಅಲ್ವಾ? ದಿಗಂಬರ ಮುನಿ ವಿಚಾರ ಮಾಡಿದ್ರು, ಅನಾವಶ್ಯಕವಾಗಿ ಇವನಂತ ಘಾತ ಆಗೋದಕ್ಕಿಂತ ಈ ಆಹಾರವೂ ಬೇಡ ಏನು ಬೇಡ ಅಂತ ದೂರ ಅಲ್ಲಿಂದ ಹೊರಟೋಗ್ಬಿಟ್ರು. ಅದಾದ ನಂತರ ಗಂಡ ಮನೆಗೆ ಬಂದ. ಬಂದ ನಂತರ ಅವನಿಗೆ ಹೇಗೋ ಈ ವಿಷಯ ತಿಳಿಯಿತು, ಹೆಂಡತಿ ಇಂಥ ಕೆಲಸ ಮಾಡಿದ್ದಾಳೆ. ಅವಾಗ ಕೇಳ್ದ, ದಿಗಂಬರ ಮುನಿನ ನೀನು ಯಾಕೆ ಕಳಿಸಿದಿ? ಅವಾಗ ಅವಳಂದ್ಲು, ಅದೇನ್ ದಿಗಂಬರ ಮುನಿನ ಏನು ಅವರಿಗೆ ದಿಗಂಬರ ಮುನಿ ಅಂತಾರೆ ಅವ್ರನ್ನ, ಒನಕೆ ಕೇಳ್ತಿದಾರೆ, ಒನಕೆ ಒನಕೆ ಯಾಕೆ ಕೊಡ್ಬೇಕು ಅವ್ರಿಗೆ? ಗಂಡ ಅಂತ, ಯಾಕೋ ಏನೋ ಕುತ್ತಿಗೆ ಎಲ್ಲ ಉಳ್ಕಿರ್ಬೇಕು, ಅದಕ್ಕೆ ಒನಕೆ ಕೇಳಿರ್ಬೇಕು, ಕುತ್ತಿಗೆ ಎಲ್ಲ ಇದು ಕುತ್ತಿಗೆ ಉಳ್ಕಿರ್ಬೇಕು, ಅದಕ್ಕೆ ಕೊಡ್ಬೇಕಾಗಿತ್ತು ನೀನು ಅಂತ ಅಷ್ಟೇ ಹೇಳಿ ಅವನು ಒನಕೆ ತಗೊಂಡು ಆ ಮುನಿರಾಜರನ್ನ ಬೆನ್ನತ್ತದ. ಆ ಮುನಿರಾಜರು ಆವಾಗ ಸಾಕಷ್ಟು ದೂರ ಹೋಗ್ಬಿಟ್ಟಿದ್ರು. ಹಿಂದ್ಗಡೆಯಿಂದ ಇವನು ಒನಕೆ ತಗೊಂಡು ಬರ್ತಾ ಇದ್ದಾನೆ. ಮುನಿರಾಜ್ ಏನ್ ಹೇಳಿದ್ರು ಗೊತ್ತಾ? ಇವನು ಒನಕೆ ತಗೊಂಬಂದ, ಇವತ್ತು ನನ್ನ ತಲೆ ಒಡೆದು ಹಾಕಿ ಇವನು ಸಾಯಿಸೋನಿದ್ದಾನೆ ಅಂತ ಹೇಳಿ, ಇನ್ನು ಏನಾಯ್ತು ಆಗ್ಲಿ ಅಂತ ಹೇಳಿ ಎಲ್ಲ ನಂದು ಎಲ್ಲ ಪ್ರಕಾರ ತ್ಯಾಗ ಅಂತ ಹೇಳಿ ಅವರು ಸಮಾಧಿ ತಗೊಂಡು, ಅಂದ್ರೆ ಎಲ್ಲಿವರೆಗೂ ಉಪಸರ್ಗ ದೂರ ಆಗೋದಿಲ್ಲ ಅಲ್ಲಿ ತನಕ ನನ್ನ ಎಲ್ಲ ತ್ಯಾಗ ಅಂತ ಹೇಳಿ ಅವರು ಕೂತ್ಕೊಂಡ್ಬಿಟ್ರು ಒಂದು ಮರದ ಕೆಳಗಡೆ. ಇದು ಉಪಸರ್ಗ ಅಂತ ಹೇಳಿ.
ಇವನು ಬಂದವನೇ ಒನಕೆ ಅವ್ರ ಮುಂದ್ಗಡೆ ಇಟ್ಟ, ಸಾಷ್ಟಾಂಗ ನಮಸ್ಕಾರ ಹಾಕಿದ. ಹೇ ಭಗವಾನ್, ಒನಕೆ ಯಾವಕ್ಕೋ ನಿಮ್ಗೆ ಅವಶ್ಯಕತೆ ಇತ್ತೋ ಏನೋ ಗೊತ್ತಿಲ್ಲ, ನನ್ನ ಹೆಂಡತಿ ಮಾಡಿದ ಅಪರಾಧವನ್ನು ಕ್ಷಮಿಸಿ ಅಂತ ಅಂತ. ಆವಾಗ ಮುನಿಗಳಿಗೆ ಬಹಳ ಆಶ್ಚರ್ಯ ಆಯ್ತು. ನೀನು ಧರ್ಮಾತ್ಮ ಇದ್ದೀಯಪ್ಪ? ಹೌದು ಅಂತಂದ. ನನ್ನ ಮನೆಯಲ್ಲಿ ಎಲ್ಲ ದಿಗಂಬರ ಮುನಿಗಳು ಆಹಾರ ಮಾಡ್ತಾರೆ, ಮತ್ತೆ ಯಾರಿಗೆ ಪಿಂಚಿ ಕಮಂಡಲ ಯಾರ್ದು ಹಳತಾಗಿದೆ, ನಾನು ಹೊಸದು ಕೊಟ್ಟು ಆ ಹಳೆದನ್ನು ತಗೊಂಡು ನನಗೆ ಇಟ್ಕೊಂಡು ನಾನು ಅದನ್ನ ಗೌರವದಿಂದ ದಿನ ನಮಸ್ಕಾರ ಮಾಡ್ತೀನಿ ಅಂತ ಅಂದ್ಬಿಟ್ಟ. ಮುನಿಗಳಿಗೆ ಕಪಟ ಗೊತ್ತಾಯ್ತು. ಹೆಂಡತಿ ಇವನ ಎಷ್ಟು ದೊಡ್ಡ ಕಪಟಿದ್ದಾಳು, ಇವನಿಗೆ ಎಷ್ಟು ದೊಡ್ಡ ಧರ್ಮಾತ್ಮ ಇದ್ದಾನೆ. ಮುನಿಗಳು ತಿಳಿಸಿದರು, ಆ ಹೆಂಡತಿ ಜೊತೆಗೆ ಈ ನಿನ್ನ ಧರ್ಮ ಹೇಗಪ್ಪ ಫಲಿಸುತ್ತೆ? ತಿಳಿದಂತಹ ಆ ವ್ಯಕ್ತಿ ಸಂಪತ್ತಿನೆಲ್ಲ ಹೆಂಡತಿಗೆ ಬಿಟ್ಟು ದಿಗಂಬರ ಮುನಿಗಳ ಜೊತೆಗೆ ಸಂಘದಲ್ಲಿ ಸೇರಿ ಅವನು ಹೋಗಿಬಿಟ್ಟ. ಈ ಇಷ್ಟು ಕಪಟ, ಇಷ್ಟು ಲೋಭ, ಅನಂತಾನುಬಂಧಿ ಲೋಭ ಇದೆ ಇದು. ಇದು ಒಳ್ಳೇದಲ್ಲ. ಜೀವವನ್ನ ಅನಂತ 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 ಭಾವಗಳಲ್ಲಿ ಅನಂತ ದುಃಖ ಕೊಡುವಂತ ಈ ಲೋಭ, ಈ ಕಪಟ, ಈ ಅಸೂಯೆ, ಮಾತ್ಸರ್ಯ ಬ್ಯಾಡಪ್ಪ ನನಗೆ ಅಂತೇಳಿ ಮನೆ ಬಿಟ್ಟು ಹೊರಟೆ ಹೋಗ್ಬಿಟ್ಟ, ತನ್ನ ಕಲ್ಯಾಣ ಮಾಡ್ಕೊಳ್ಳೋದಕ್ಕೋಸ್ಕರ. ಒಂದೊಂದ್ಸಲ ಯಾರೋ ನಮಗೆ ಮಿತ್ರರು ಉಪಕಾರ ಮಾಡ್ತಾರೆ, ಯಾರು ಒಂದೊಂದ್ಸಲ ಶತ್ರುಗಳು ಕೂಡ ಒಂದೊಂದ್ಸಲ ಉಪಕಾರ ಮಾಡ್ತಾರೆ. ಅದರಿಂದನೂ ಕೂಡ ಜೀವದ ಆತ್ಮ ಕಲ್ಯಾಣ ಆಗುತ್ತದೆ.